ಆತ್ಮೀಯ ವಿದ್ಯಾರ್ಥಿಗಳು, ತಮಗೆಲ್ಲ MAHANT MUDDANNA YouTube ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದೊಳಗಡೆ ಮಾದರಿ ಕಚೇರಿ ಪತ್ರವನ್ನು ಯಾವ ರೀತಿ ಬರೆಯೋದು ಅಂತ ನೋಡೋಣ. ಇಲ್ಲಿ ಒಂದು ಪ್ರಶ್ನೆಯನ್ನು ಕೊಟ್ಟಿದ್ದರು. ಆ ಪ್ರಶ್ನೆ ಒಳಗಡೆ ಹಿಂದೆ ವಿಳಾಸವನ್ನು ಕೂಡ ಅವರೇ ಕೊಟ್ಟಿದ್ದರು, ಗೆ ವಿಳಾಸವನ್ನು ಕೂಡ ಅವರೇ ಕೊಟ್ಟಿದ್ದರು, ವಿಷಯವನ್ನು ಕೂಡ ಅವರೇ ಕೊಟ್ಟಿದ್ದರು. ಅಂದರೆ ನಿಮ್ಮನ್ನು ಸರ್ಕಾರಿ ಪ್ರೌಢಶಾಲೆ ಬೀದರಿನ ಸುಹಾಣ ಎಂದು ಭಾವಿಸಿಕೊಂಡು ನಿಮ್ಮ ಶಾಲೆಗೆ ಆಟದ ಮೈದಾನವನ್ನು ದುರಸ್ತಿ ಮಾಡಿಕೊಡುವಂತೆ ಕೋರಿ ಜಿಲ್ಲಾ ಪಂಚಾಯಿತಿಯ ಕಾರ್ಯನಿರ್ವಾಹಕ ಅಧಿಕಾರಿಯವರಿಗೆ ಪತ್ರ ಬರೆಯಿರಿ ಅಂತ ವಿಷಯವನ್ನು ಕೊಟ್ಟಿದ್ದರು. ಈ ರೀತಿ ವಿಷಯವನ್ನು ಕೊಟ್ಟಾಗ ಅಲ್ಲೇ ಹಿಂದೆ ವಿಳಾಸ ಇರ್ತದೆ. ಹೀಗಾಗಿ ಹಿಂದೆ ನೋಡ್ರಿ, ಇಲ್ಲಿ ಸುಹಾನ ಸರ್ಕಾರಿ ಪ್ರೌಢಶಾಲೆ ಬೀದರ್ ಅಂದರೆ ಎಡಗಡೆ ಮೇಲ್ಭಾಗದೊಳಗಡೆ ನೀವು ಬರೆದಿರ್ತೀರಿ. ಅದೇ ರೀತಿಯಾಗಿ ಈ ಕಡೆ ದಿನಾಂಕವನ್ನು ಬರಿಬೇಕು. ಹಿಂದೆ ವಿಳಾಸ ಆದಮೇಲೆ ಕೆಳಗಡೆ ಗೆ ಅಂತ ಹಾಕಿ ಅಥವಾ ಇವರಿಗೆ ಅಂತ ಹಾಕಿ ಜಿಲ್ಲಾ ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಬೀದರ್ ಅಂತಿದೆ, ಮಾನ್ಯರೇ ಅಂತ ಹಾಕಬೇಕಾಗ್ತದೆ ವಿಷಯ ಬರೆಯೋದಕ್ಕಿಂತ ಮುಂಚೆ. ವಿಷಯ ಅಂತ ಹಾಕಿ ಅವಾಗ ಅಲ್ಲಿ ನಿಮ್ಮ ಶಾಲೆಯ ಆಟದ ಮೈದಾನ ಅಂತ ಕೊಟ್ಟಿರ್ತಾರಲ್ಲ, ಅದನ್ನು ನಮ್ಮ ಶಾಲೆಯ ಆಟದ ಮೈದಾನವನ್ನು ದುರಸ್ತಿ ಮಾಡಿಸುವಂತೆ ಕೋರಿ ಅಂಥೇಳಿ ಈ ರೀತಿ ಬರಿತೀರಿ. ಇನ್ನು ಕೆಳಗಡೆ ಪತ್ರದ ಒಡಲನ್ನು ಬರಿತೀರಿ. ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ನಾನು ಸುಹಾಣ, ನಾನು ಸರ್ಕಾರಿ ಪ್ರೌಢಶಾಲೆಯಲ್ಲಿ ವ್ಯಾಸಂಗ ಮಾಡುತ್ತಿದ್ದೇನೆ. ನಿಮಗೆ ಪತ್ರ ಬರೆದ ಕಾರಣವೆಂದರೆ ನಮ್ಮ ಶಾಲೆಯಲ್ಲಿ ಆಟದ ಮೈದಾನ ಸರಿಯಾಗಿ ಇಲ್ಲ, ಎಲ್ಲರಿಗೂ ಆಟವಾಡಲು ಕಷ್ಟವಾಗುತ್ತಿದೆ, ದಿನೇ ದಿನೇ ಸ್ನೇಹಿತರು ಎಡವಿ ಬೀಳುತ್ತಾರೆ, ಅದನ್ನು ನನ್ನಿಂದ ನೋಡಲು ಆಗುತ್ತಿಲ್ಲ, ದಯವಿಟ್ಟು ಕರುಣಿಸಿ ನಮ್ಮ ಆಟದ ಮೈದಾನವನ್ನು ಸರಿಯಾಗಿ ಮಾಡಿಕೊಡುವಂತೆ ವಿನಂತಿಸಿಕೊಳ್ಳುತ್ತೇನೆ. ಈ ರೀತಿಯಾಗಿ ಪತ್ರದ ಒಡಲನ್ನು ಬರಿತೀರಿ. ಅದಾದಮೇಲೆ ಒಂದು ಸಾಲನ್ನು ಬಿಟ್ಟು ಮಾರ್ಜಿನ್ದಿಂದ ಒಂದು ಸ್ವಲ್ಪ ಗೆರೆ ಬಿಟ್ಟು ಧನ್ಯವಾದಗಳೊಂದಿಗೆ ಅಂತ ಬರಿತೀರಿ. ಮತ್ತೆ ಒಂದು ಸಾಲನ್ನು ಬಿಟ್ಟು ಅದ್ರ ಕೆಳಗಡೆ ಸ್ಥಳ ಹಾಕ್ತೀರಿ, ಮತ್ತೆ ದಿನಾಂಕವನ್ನು ಹಾಕ್ತೀರಿ. ಆ ಸ್ಥಳ ದಿನಾಂಕ ಏನು ಹಾಕಿರ್ತೀರಿ ಅದೇ ಸಾಲಿನೊಳಗನ ಬರುವ ರೀತಿ ಒಳಗಡೆ ಇಂತಿ ತಮ್ಮ ವಿಶ್ವಾಸಿ ಅಂತ ಹಾಕ್ತೀರಿ. ನೋಡಿ ವಿದ್ಯಾರ್ಥಿಗಳು, ಕೊಟ್ಟಿರುವಂಥ ಪ್ರಶ್ನೆ ಒಳಗಡೆ ಹಿಂದೆ ವಿಳಾಸ ಗೆ ವಿಳಾಸ ಅವರೇ ಕೊಟ್ಟಿದ್ರು ಅಂದರೆ, ವಿಷಯವನ್ನು ಅವರೇ ಕೊಟ್ಟಿದ್ರು ಅಂದರೆ ನೀವು ಯಾವುದೇ ಕಾರಣಕ್ಕೂ ನಿಮ್ಮ ಹೆಸರನ್ನು ನೀವು ಹಾಕುವಂತಿಲ್ಲ. ಆ ಪ್ರಶ್ನೆಯಲ್ಲಿ ಕೊಟ್ಟಿರುವಂತಹ ವಿಳಾಸವನ್ನೇ ನೀವು ಹಾಕಬೇಕಾಗ್ತದೆ. ನಮ್ಮ ಹುಡುಗರು ಹುಡುಗಿಯರು ಒಂದು ಏನು ಕ್ವಶನ್ ಕೇಳ್ತಿರ್ತಾರೆ ಅಂದರೆ, ಒಂದು ವೇಳೆ ಕಚೇರಿ ಪತ್ರದೊಳಗಡೆ ಈಗ ನೋಡ್ರಿ ಇಲ್ಲಿ ಸುಹಾಣ ಅಂತ ಕೊಟ್ಟಿದ್ದಾರಲ್ಲ, ವೈಯಕ್ತಿಕ ಪತ್ರದೊಳಗಡೆ ಹುಡುಗರ ಹೆಸರು ಕೊಟ್ಟಿರ್ತಾರೆ. ಅವಾಗ ಅವ್ರು ಏನು ಮಾಡ್ತಾರಂತಂದ್ರೆ, ನಾವು ಹುಡುಗಿ ಅಂತ ಅಂದ್ಕೊಂಡು ನಾವ್ಯಾಕೆ ಬರಿಬೇಕ್ರಿ ಕಚೇರಿ ಪತ್ರ ಸುಹಾಣ ಅಂತೇಳಿ, ಹುಡುಗನ ಹೆಸರು ಇದೆಯಲ್ಲ ವೈಯಕ್ತಿಕ ಪತ್ರ ಬರಿತೀವಿ ಅಂತ ಹೇಳ್ತಾರೆ. ಹಂಗೆ ಮಾಡಬೇಡ್ರಿ, ಹೆಸರು ಯಾವುದಾದ್ರೂ ಇರಲಿ, ಆದರೆ ಕಚೇರಿ ಪತ್ರವನ್ನೇ ಬರೀರಿ ಅಂತ ಹೇಳ್ತಾ ಇಷ್ಟನ್ನು ಬರೆದ್ರೆ ನಿಮ್ಗೆ 5 ಮಾರ್ಕ್ಸ್ ಸಿಗ್ತದೆ. ವಿದ್ಯಾರ್ಥಿಗಳೇ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಹಾಗೆ MAHANT MUDDANNA YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ ಅಂತ ಹೇಳ್ತಾ ಧನ್ಯವಾದಗಳು.